ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದು ಶನಿವಾರ 27, ಈ ವಾರದ ಕೊನೆಯ ದಿನ. ಹಾಗೆ ಈ ವಾರದಲ್ಲಿ ಎಷ್ಟು ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗಿದೆ ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಪ್ರಮುಖ ಶುಂಠಿ ಮಾರುಕಟ್ಟೆಯಲ್ಲಿ ಇವತ್ತು ಹೊಸ ಶುಂಠಿಗೆ ಏನು ರೇಟ್ ನಡೀತಾ ಇದೆ ಅಂತಲೂ ತಿಳಿಸ್ಕೊಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ product unboxing ವಿಡಿಯೋ haktirtni. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮ್ಮ ಹಾಸನದಲ್ಲಿ ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋಣ. ಪ್ರತಿ 60 kg bag ಶುಂಠಿಗೆ 1900ರಿಂದ 2000 ಹಾಗೆ 2100 ರೂಪಾಯಿ ತನಕನೂ ರೇಟ್ ಇದೆ. ಇಂದು ಕೂಡ ಹಾಸನ ಜಿಲ್ಲೆಯಲ್ಲಿ ಹೊಸ ಶುಂಠಿಗೆ ರೇಟ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಶಿವಮೊಗ್ಗದಲ್ಲಿ ಇಂದು ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 1800ರಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ಬೇಲೂರಲ್ಲಿ ಇಂದಿನ ಹೊಸ ಶುಂಠಿ ರೇಟ್ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 1700ರಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಇಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಬೇಲೂರಲ್ಲಿ. ಹಾಗೆ ನೆಕ್ಸ್ಟು ಅರ್ಕಲ್ಗೂಡಲ್ಲಿ ಪ್ರತಿ 60 kg bag ಶುಂಠಿಗೆ 1900ರಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಅರ್ಕಲ್ಗೂಡಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಮೈಸೂರಲ್ಲಿ ಏನು ರೇಟ್ ಇದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 1800ರಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಇಲ್ಲೂ ಕೂಡ ಮೈಸೂರು ಜಿಲ್ಲೆಯಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಹೊಸ ಶುಂಠಿಯ ಒಂದು ರೇಟು. ಓವರಾಲ್ ನೋಡೋದಾದರೆ ಇಂದು ಕೂಡ ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇಂದಿನ ಹೊಸ ಶುಂಠಿ ರೇಟು. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದಾಗೆ ಈ ವಾರದಲ್ಲಿ ಎಷ್ಟು ಏರಿಕೆ ಆಗಿದೆ ಹಾಗೆ ಎಷ್ಟು ಇಳಿಕೆ ಆಗಿದೆ ಅಂತ ಹೇಳ್ತೀನಿ. ಭಾನುವಾರದಿಂದ ನೋಡೋದಾದರೆ 1100 ರೂಪಾಯಿ ಮತ್ತು 1200 ರೂಪಾಯಿವರೆಗೂ ರೇಟ್ ಇತ್ತು ಹೊಸ ಶುಂಠಿಗೆ. ಸೊ ಭಾನುವಾರದಿಂದ ಇಲ್ಲಿವರೆಗೆ ಅಂದರೆ ಶನಿವಾರದವರೆಗೆ ನೋಡೋದಾದರೆ ಇಳಿಕೆ ಕಂಡೇ ಇಲ್ಲ. ಈ ವಾರ ಪೂರ್ತಿ ಹೊಸ ಶುಂಠಿಗೆ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದು ಒಂದು ಖುಷಿ ವಿಚಾರ. ಈ ವಾರದಲ್ಲಿ 800ರಿಂದ 900 ಹಾಗೆ 1000 ರೂಪಾಯಿ ತನಕನೂ ಹೊಸ ಶುಂಠಿಗೆ ಬೆಲೆ ಏರಿಕೆ ಆಗಿದೆ.
ಇದೇ ರೀತಿ ಮುಂದಿನ ದಿನದಲ್ಲಿ ಹೊಸ ಶುಂಠಿಗೆ ಇನ್ನೂ ಹೆಚ್ಚು ರೇಟ್ ಆಗಲಿ ಅಂತ ಕೇಳ್ಕೊತೀನಿ. ಹಾಗೆ ರೇಟ್ ಆಗುವಂತಹ ಎಲ್ಲ ಮುನ್ಸೂಚನೆಗಳು ಕಾಣ್ತಿವೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಊರು, ನಿಮ್ಮ ಜಿಲ್ಲೆಯಲ್ಲಿ ಇಂದು ಶುಂಠಿಗೆ ಏನು ರೇಟ್ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಆದಷ್ಟು ಶೇರ್ ಮಾಡಿ. Thank you.